ಈ ನಡುವೆ ಎಲ್ಲ ಕಡೆ ನಾವು ಕೇಳಿಬರುವಂತ ಒಂದು ಸೂಪರ್ ಫುಡ್ ಏನಂದ್ರೆ Chia seeds. ನೀವು ಟ್ರೈ ಮಾಡಿದೀರಾ? ಈ Chia seeds definitely S, ಒಂದು ನ್ಯೂಟ್ರಿಯೆಂಟ್ ಪವರ್ ಹೌಸ್. ಆದ್ರೆ Chia seeds ಒಂದಷ್ಟು ವರ್ಗದ ಜನಕ್ಕೆ ಅಷ್ಟು ಹೆಲ್ತಿ ಅಲ್ಲ. ಯಾರದು? ಯಾರು Chia seeds ತಗೊಳಕ್ ಮುಂಚೆ ಯೋಚನೆ ಮಾಡಬೇಕು? ಮತ್ತೆ ಒಂದು ದಿವಸಕ್ಕೆ ಎಷ್ಟು Chia seeds ತಗೋಬೇಕು? ಈ ಎಲ್ಲ ಪಾಯಿಂಟರ್ಸ್ ಈ ವಿಡಿಯೋಲಿ ಕವರ್ ಮಾಡ್ತಾ ಇದ್ದೀನಿ. ಫಸ್ಟ್ ಪಾಯಿಂಟರ್, Chia seeds ನ ನಾವು ನೀರಲ್ಲಿ ನೆನೆಸಿ ತಗೋಬೇಕಾ, ಹಾಗೆ ತಗೋಬೋದಾ? ಆಕ್ಚುಲಿ ಎರಡು ಆಪ್ಷನ್ ಓಕೆ. ಆದ್ರೆ ನೀವು Chia seeds ನ ನೀರಲ್ಲಿ ನೆನೆಸಿದಾಗ ಸ್ವೆಲ್ಲಪ್ ಆಗತ್ತೆ, ದಪ್ಪ ಆಗತ್ತೆ. ಸೊ ಅಂಥದನ್ನ ನಾವು ನಮ್ಮ ಸ್ಮೂದೀಸ್ಗಾಗ್ಲಿ ಸ್ಯಾಲಡ್ಗಾಗ್ಲಿ ಹಾಕೋಬೋದು, ತಗೋಬೋದು. ಯಾಕಂದ್ರೆ ಒಬ್ಬೊಬ್ರಿಗೆ ಸ್ವಾಲೋಯಿಂಗ್ ಸ್ವಲ್ಪ ಕಷ್ಟ ಇರುತ್ತೆ. ಅಂಥವ್ರಿಗೆ ಡೈರೆಕ್ಟಾಗಿ ಸೀಡ್ ತಗೊಂಡ್ರೆ ಸೂಟ್ ಆಗದೆ ಇರ್ಬೋದು. ನೀವು ನೀರಲ್ಲಿ ನೆನೆಸಿ ತಗೋಬೋದು. ಒಂದು ವೇಳೆ ತಮಗೆ ಹೈಪರ್ ಟೆನ್ಷನ್, ಬಿ ಪಿ ಇತ್ತು ಅಂದ್ರೆ ಅಥವಾ ಡಯಾಬಿಟೀಸ್ ಇತ್ತು ಅಂದ್ರೆ ನೀವುಗಳು Chia seeds ನ ನಿಮ್ಮ ಡಾಕ್ಟರ್ನ ಕೇಳಿ ಬಳಸಬೇಕು. ಕಾರಣ, ಎಷ್ಟೋ ಸರಿ ಈ Chia seeds ಅಲ್ಲಿ ಇರುವಂತ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದು ಸ್ವಲ್ಪ ಬ್ಲಡ್ ಥಿನ್ನರ್ ತರ ನಿಮಗೆ ವರ್ಕ್ ಮಾಡೋ ಪ್ರಯುಕ್ತ ನೀವು ಆಲ್ರೆಡಿ ಬ್ಲಡ್ ಥಿನ್ನರ್ಸ್ ತಗೋತಾ ಇದ್ರೆ ನೀವು ಪ್ರಮಾಣನ ಕಡಿಮೆ ತಗೋಬೇಕು. ಮತ್ತೆ ನಾರ್ಮಲ್ ಆಗಿ ಎಲ್ಲ ಆಹಾರಗಳಿಗೆ ಆರ್ ಡಿ ಎ ಅಂತ ಇರುತ್ತೆ, ರೆಕಮೆಂಡೆಡ್ ಡಯಟರಿ ಅಲವೆನ್ಸ್ ಅಂತ. ಆದರೆ Chia ಸೀಡ್ಸ್ಗೆ ಆರ್ ಡಿ ಎ ಯಾವುದೂ ಇಲ್ಲ. ಸೊ ಎಷ್ಟು ಮಟ್ಟಕ್ಕೆ ತಗೋಬೋದು ಅಂದರೆ ಒಂದು ಟೇಬಲ್ ಸ್ಪೂನಿಂದ ಎರಡು ಟೇಬಲ್ ಸ್ಪೂನ್ವರೆಗೂ ಓಕೆ ಅಂತ ಹೇಳ್ತಾರೆ. ಹಂಗಂದ್ರೆ ಹದಿನೈದು ಗ್ರಾಮಿಂದ ಮೂವತ್ತು ಗ್ರಾಮ್ವರೆಗೂ ತಗೋಬೋದು. ಇದು ಆರಾಮಾಗಿ ನಾವು ಮೆಜರ್ಮೆಂಟ್ ಮಾಡಿ ನಮಗೊಂದು ಐಡಿಯಾ ಬರುತ್ತಲ್ವಾ, ಅಷ್ಟರೊಳಗೆ ನೀವು Chia seeds ಜೊತೆ ಆಟ ಆಡ್ಕೋಬಹುದು. ಈಗ ನಮ್ಮ Alamirap Nutritionಗೆ ಬರುವಂತ ಕ್ಲಯಂಟ್ಸ್ ನಾವು ನೋಡ್ದಂಗೆ ಒಂದು ವೇಳೆ ಅವರಿಗೆ ಆಲ್ರೆಡಿ ಡೈಜೆಸ್ಟಿವ್ ಇಶ್ಯೂಸ್ ಇದ್ದಾಗ ನಾವು ಅವ್ರಿಗೆ ಡೈರೆಕ್ಟ್ ಆಗಿ ಒಂದು ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಅಂತ ರೆಕಮೆಂಡ್ ಮಾಡಲ್ಲ. ನಮ್ಮ ಕ್ಲಯಂಟ್ಸ್ಗೆ ನಾವೇನು ಮಾಡ್ತೀವಿ, ಸ್ಟಾರ್ಟಿಂಗ್ ಒಂದು ಟೇಬಲ್ ಸ್ಪೂನ್ನ ಒಂದೇ ಸರಿ ಕೊಡಲ್ಲ, ಒಂದು ಟೀ ಸ್ಪೂನ್ ಸ್ವಲ್ಪ ಬೆಳಗ್ಗೆ, ಮಧ್ಯಾಹ್ನದ ಊಟಕ್ಕೆ ನೀವೇನು ಮನೇಲಿ ಪಲ್ಯ ಮಾಡಿರ್ತೀರಾ ಅದರ ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು, ಮತ್ತೆ ರಾತ್ರಿ ಒಂದು ಅರ್ಧ ಟೀ ಸ್ಪೂನ್ ಅಂತ ಸ್ಟಾರ್ಟಿಂಗ್ ಯಾವುದೇ ಒಂದು ಆಹಾರ ನಮ್ಮ ದೇಹಕ್ಕೆ ಕೊಡಬೇಕಂದ್ರೆ ಅದು ಎಷ್ಟೇ ಒಳ್ಳೆ ಆಹಾರ ಇದ್ರೂ ಸ್ಟೆಪ್ ಬೈ ಸ್ಟೆಪ್ ತಗೊಂಡು ಹೋದ್ರೆ ಬಹಳ ಈಸಿ ಆಗತ್ತೆ. ನಮ್ಮ ಕ್ಲೈಂಟ್ಸ್ ರೆಕಮೆಂಡೇಶನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೀವು ಅದನ್ನ ಟ್ರೈ ಮಾಡಿ. ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ಎಷ್ಟು ಸೂಟ್ ಆಗುತ್ತೆ ಚೆಕ್ ಮಾಡಿ, ನಿಮ್ಮ ಬಾಡಿ ನೀವು ಐಡೆಂಟಿಫೈ ಮಾಡಿ ಎಷ್ಟು ಮಟ್ಟಿಗೆ Chia seeds ನಿಮಗೆ ಹೆಲ್ಪ್ ಆಯಿತು ಅಂತ.
ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಿ scientific management of weight, diabetes, thyroid, P C O S ಏನೇ ಇಶ್ಯೂ ಇರಲಿ, ನಮ್ಮ ನಂಬರ್ಗೆ ಒಂದು Whatsapp ಮಾಡಿ, ನಾವು ಕನೆಕ್ಟ್ ಆಗ್ತೀವಿ. Thank you.